Anumma, good evening.
Hello, good evening, ಶುಭ ಮುಸ್ಸಂಜೆ ಎಲ್ಲರಿಗೂ. ಕಾಫಿ ಟೀ ಆಯ್ತಾ?
ಹ್ಞೂ, ಆಯಿತು.
ಓಕೆ, ಹೇಳಿ ಆಂಟಿ.
ಅನುಮ್ಮ, ಇವಾಗ ನಾವು ಆಫ್ಲೈನ್ ಎಲ್ಲ ಸೋಲ್ಡ್ ಔಟ್ ಆಯಿತು. ಇವಾಗ ಆನ್ಲೈನ್ಗೆ ಏನು ಮಾಡಬೇಕು?
ಸೊ ಏನಂದ್ರೆ, ಸಾಕಷ್ಟು ಜನ ಏನು ಕೇಳ್ತಿದ್ದಾರೆ ಅಂದರೆ, ಮೇಡಮ್ ನೀವು ಆಫ್ಲೈನಲ್ಲಿ ಸೇಲನ್ನು ಆರ್ಗನೈಸ್ ಮಾಡಿದ್ರಿ, ಸೇಲು ನೋಡಿದ್ವಿ, ತುಂಬ ಚೆನ್ನಾಗಾಯಿತು, ತುಂಬ ಜನ ಕಸ್ಟಮರ್ಸ್ ಬಂದಿದ್ರು, ನಾವೇನು ಪಾಪ ಮಾಡಿದ್ವಿ ಮೇಡಮ್, ನಾವು ಹೊರಗಡೆ ಇದ್ದೀವಿ, ನಮಗೆ ಬಂದು ತೊಗೊಳಕ್ಕಾಗಲ್ಲ ಅಂತ ತುಂಬ ಜನ ಮೆಸೇಜ್ ಮಾಡ್ತಿದ್ದಾರೆ. ಹಾಗೆ ಮೇಲ್ಸು ಅಷ್ಟೇ, ಸಾಕಷ್ಟು ಜನ ಮೇಲ್ ಮಾಡಿ ನನಗೆ ಈ ಪ್ರಶ್ನೆನ ಕೇಳಿದ್ದಾರೆ. ದಯವಿಟ್ಟು ಪ್ಲೀಸ್ ನಮ್ಗೆ ಆನ್ಲೈನ್ ಅವ್ರಿಗೂ ಆಫರ್ ಕೊಡಿ, ಅಟ್ಲೀಸ್ಟ್ ಒಂದು 2 ದಿನನಾದರೂ ಆಫರ್ ಕೊಡಿ ಅಂತ ಕೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಿಮಗೋಸ್ಕರ ಓನ್ಲಿ ಆನ್ಲೈನ್ ಕಸ್ಟಮರ್ಸಿಗೆ ಮಾತ್ರ ಈ ಆಫರನ್ನು ಕೊಡ್ತಾ ಇದ್ದೀನಿ, ಆಯಿತಾ? ಸೊ ನಿಮಗೆ ನಾಳೆ ನಾಡಿದ್ದು, ಈವನ್ ಇವತ್ತಿಂದನೇ ಶುರು ಅಂತ ಅಂದ್ಕೊಳ್ಳಿ, ಈ ಕ್ಷಣದಿಂದ ಶುರು ಆಗುತ್ತೆ. ನಿಮ್ಗೆ ಏನು ಐಟಮ್ ಬೇಕು ನೀವು ವಿಡಿಯೋ ಕಾಲ್ ಮುಖಾಂತರ ಸೆಲೆಕ್ಷನ್ ಮಾಡ್ಕೋಬೋದು. ನಾನು ಒಂದೊಂದೊಂದೊಂದೊಂದು ವಿಡಿಯೋ ಹಾಕ್ತಾ ಹೋಗ್ತಿರ್ತೀನಿ, ಆಯಿತಾ? ಪ್ರತಿ 2 ಅವರ್ಗೆ ಒಂದೊಂದು ವಿಡಿಯೋ ಬರುತ್ತೆ ಇನ್ಮೇಲೆ ನಾಳೆಯಿಂದ, ಆಯಿತಾ? ಸೊ ನಿಮ್ಗೆ ಏನು ಬೇಕು ಇಮಿಡಿಯೇಟ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಇದು 20% ಡಿಸ್ಕೌಂಟ್, ಏನು ಆಫ್ಲೈನಲ್ಲಿ ಕೊಟ್ಟಿದ್ವಿ ಅದೇ ಡಿಸ್ಕೌಂಟ್ ಇರುತ್ತೆ.
ಅದೇ ಡಿಸ್ಕೌಂಟ್?
ಹೌದು, 100% ಅದೇ ಡಿಸ್ಕೌಂಟ್ ಇರುತ್ತೆ. ಸೊ ಈ ಸೀರೆ ನಾವು ಬಂಪರ್ ಆಫರಲ್ಲಿ ಸೇಲ್ ಮಾಡಿದಂತಹ ಒಂದು ಸ್ಯಾರಿ. ನಾವಿದನ್ನ ಸುಮಾರು ಸ್ಯಾರೀಸ್ ತಗೊಂಡು ಬಂದು ಮಾರಾಟ ಮಾಡಿದ್ವಿ. ಹಾಗೆ ಇದ್ರ ಪ್ರೈಸ್ ಬಂದು 2100, ಬಟ್ ಆಫ್ಟರ್ ಡಿಸ್ಕೌಂಟು ಇದ್ರ ಪ್ರೈಸ್ ಬಂದು 1680 ರೂಪಾಯಿ ಆಗುತ್ತೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಕಂಪ್ಲೀಟ್ಲಿ ಡ್ರೈ ವಾಶ್ ಸ್ನೇಹಿತರೆ, ಪ್ರಿಫರಬಲಿ ಡ್ರೈ ವಾಶ್. ಅವ್ರೇನು ಹೇಳ್ತಾರೆ, ಕೆಲವರೆಲ್ಲ ನನಗೆ ಡೈಯಿಂಗ್ ಮಾಡಿಕೊಟ್ರೆ ಇಲ್ಲ ಮೇಡಮ್ ಹ್ಯಾಂಡ್ ವಾಶ್ ಮಾಡ್ಬೋದು ಅಂತ, ಬಟ್ ನಾನು ರಿಸ್ಕ್ ತೊಗೊಳ್ಳಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಕಂಪ್ಲೀಟ್ಲಿ ಡ್ರೈ ವಾಶ್. ನೋಡಿ ಈ ರೀತಿ ಇರುತ್ತೆ, ತುಂಬ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಸೊ ಪ್ರೈಸ್ at 1680 rupees. ನೋಡಿ ಇಲ್ಲಿ ನಾನು ತೋರಿಸ್ತಿದ್ದೀನಿ, ಪ್ರತಿಯೊಂದು ಹಾಕಿ ಬಿಟ್ಬಿಟ್ಟಿದ್ದೀವಿ. 1680 ರುಪೀಸ್, ಆಯಿತಾ? ರೀಸನಬಲ್ ಪ್ರೈಸ್ಗೆ ನಾವು ಹಾಕಿರುವಂಥದ್ದು. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಹಾಗೆ ಇಲ್ಲಿ ನೀವು ನೋಡೋದಾದರೆ ನೋಡಿ, ಓವರ್ ಆಲ್ ಸ್ಯಾರಿ ಇದೇ ರೀತಿ ಇರುತ್ತೆ. ಯಾವುದೇ ರೀತಿ ಡ್ಯಾಮೇಜಸ್ ಇಲ್ಲ, ಯಾವುದೋ ಹಳೆ ಸೀರೆ ಕೊಟ್ಬಿಡ್ತಾರೆ ಅನ್ನೋ ಭಯ ಇಲ್ಲ. ಹಾಗೆ ಡೈಲಿ ಬೇಸಿಸ್ ಸೀರೆಗಳಂತೂ ಭಯಂಕರ ಇದ್ದಾವೆ. ನಾನು ಹೇಳ್ದಂಗೆ online sale only 2 days, ಇವತ್ತಿಂದ ಶುರು ಅಂತ ಅನ್ಕೊಳ್ಳಿ, ನಾಳೆ ನಾಡಿದ್ದು, ಆಯ್ತಾ?
ಬೇಗ ಬೇಗ.
ಸೊ ನಾನು ಯಾವ್ದು ವಿಡಿಯೋ ಹಾಕ್ತೀನಿ 2 ಅವರ್ಗೆ ಒಂದ್ಸತಿ ಇಮಿಡಿಯೇಟ್ ಬುಕ್ ಮಾಡ್ಕೋಬೇಕು, ನಾಳೆ ನಾಡಿದ್ದು, ಸರಿನಾ? ಇದು ಬ್ಲೌಸ್ ಬರುತ್ತೆ, ಬಟ್ ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇರ್ಬೋದು ಯಾವೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಒನ್ ಬೈ ಒನ್ ಕಲೆಕ್ಷನ್ಸನ್ನು ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡಿ ಇಲ್ಲಿ ಪ್ರೈಸ್ ನಾನು ಹೇಳ್ದಂಗೆ 2100, after discount 1650 ಆಗುತ್ತೆ. ನೋಡಿ ಸೂಪರ್ ಆಗಿದೆ. ಸೊ ಪ್ರೈಸ್ ನೋಡಿ 2100 after discount 1680 rupees ಆಗುತ್ತೆ. ತುಂಬ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಪಟ್ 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 ಅಂತ ಬುಕ್ ಮಾಡ್ಕೋಬೇಕು, ಲಿಮಿಟೆಡ್ ಸ್ಟಾಕು. ಸೊ ಒಂದು ನಂಬರ್ ಕೊಟ್ಟಿರ್ತೀನಿ, ಆ ಒಂದು ನಂಬರ್ ಜೊತೆನೇ ಚಾಟ್ ಮಾಡಿ. ಇನ್ನೊಂದಕ್ಕೆ ಇನ್ನೊಂದು ನಂಬರ್ ಶೇರ್ ಮಾಡ್ತೀನಿ, ಆ ನಂಬರ್ ಜೊತೆ ಚಾಟ್ ಮಾಡಿ. ಇದು ಆನ್ಲೈನ್ ಅವ್ರಿಗೆ ಸುವರ್ಣಾವಕಾಶ, ಬೇಗ ಬುಕ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ನೆನಪಲ್ಲಿರಲಿ ಸ್ನೇಹಿತರೆ, 100 ನೋಡ್ತಾ ಇರ್ಬೋದು ಕಲರ್ ಆಪ್ಷನ್ಸು, ಸುಮಾರು ಪ್ಯಾಟ್ರನ್ಸ್ ಇದೆ. ನಾನು ಒಂದೇ ನಂಬರ್ ಕೊಟ್ಟಿರ್ತೀನಿ, ಅದೊಂದೇ ನಂಬರ್ ಜೊತೆ ಚಾಟ್ ಮಾಡಬೇಕಾಯ್ತಾ?
ಪ್ರೈಸ್ ಬಂದು 2100ದು, after discount 1680 plus ₹100 shipping ಆಗುತ್ತೆ. ಸೊ ಒಂದು ಸೀರೆಗೆ ₹100 ಶಿಪ್ಪಿಂಗ್. ಯಾಕಂದರೆ ನೀವೆಲ್ಲ ರಿಕ್ವೆಸ್ಟ್ ಮಾಡ್ತಿದ್ರಿ ಅಂತ ಹೇಳಿ ಆನ್ಲೈನಲ್ಲಿ ಆಫರ್ ಆಗ್ತಾ ಇರೋದಿದು. ಮತ್ತು 2 ಡೇಸ್ ಮಾತ್ರ ಆಫರ್ ಹಾಕ್ತೀನಿ, ಅದ್ರ ಮೇಲೆ ಹಾಕೋದಿಲ್ಲ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ರೈಟ್ ನಾವು ಇಷ್ಟು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಕಲರ್ ಅಂತ. ಸೊ ಒಂದೊಂದು ಕಲರು ಕೂಡ ಅದ್ಭುತವಾಗಿರುವಂಥ ಕಲರ್ಸು ನಿಮಗೋಸ್ಕರನೇ ಹಾಕ್ತಾ ಇರೋದು. ಮತ್ತೆ ಹೇಳ್ತಾ ಇದ್ದೀನಿ, no cash on delivery, ₹1680 plus ₹100 shipping ಆಗುತ್ತೆ. ಸೊ ಎರಡು ತೆಗೆದುಕೊಡ್ತೀನಿ ಅಂದರೆ ₹200 ಶಿಪ್ಪಿಂಗ್. ಸೊ ಯಾಕಂದರೆ ಇದು ಆಫರಲ್ಲಿ ಹಾಕಿರೋದಲ್ವಾ, ಹಾಗಾಗಿ ಹೌದಂತೆ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಸಖತ್ತಾಗೈತಲ್ಲ, ಚೆನ್ನಾಗಿ ಕಾಣಿಸ್ತೈತಲ್ವಾ ನಮ್ಮ ಇದು. ಹ್ಞೂ.
Thank you.